ರು ಆದರೆ ನಿನ್ನೆ ನಡೆದಂಥ ಚರ್ಚೆ ಸಂದರ್ಭದಲ್ಲಿ ನಾವು ಬಾವಿಯಲ್ಲಿ ಇಳಿದಿದ್ದೀವಿ ನಾವು ಘೋಷಣೆಗೆ ಹೋಗ್ತೀವಿ ನಾವು ವಿರೋಧಗಳನ್ನು ವ್ಯಕ್ತಪಡಿಸ್ತೀವಿ ಮುಖ್ಯಮಂತ್ರಿಗಳಿಗೂ ಬೈತೀವಿ ಎಲ್ಲರೂ ಅಂತೀವಿ ಅದು ನಮ್ಮ ಕರ್ತವ್ಯ ಆದರೆ ಅವರು ಅವರು ಉತ್ತಮ ಏನು ಚರ್ಚೆ ಮಾಡಬೇಕಾಯಿತೋ ಅದನ್ನು ಬಿಟ್ಟು ಏ ಆರ್ ಎಸ್ ಎಸ್ಸು ನಾಯಿಗಳು ನೀವು ನಿಮ್ಮಂಥ ನೂರು ನಾಯಿಗಳು ಬಂದರೂ ನನಗೇನು ಮಾಡೋಕ್ಕಾಗೋದಿಲ್ಲ ಕೋಚ್ಗಳ ಥರ ಕುಣಿತಾ ಇದ್ದೀರಿ ಭಾಳ ಅವ್ಯಾಜ ಶಬ್ದಗಳಿಂದ ಬೈದರು ನಮ್ಮ ಗೌರವಾನ್ವಿತ ಶಾಸಕರಾದಂಥ ಶರಣು ಸಾಲ್ಗಾರ್ ಅವರು ಘೋಷಣೆಗೆ ಹೋಗ್ತಾಯಿದ್ರು ಅವ್ರಿಗೆ ನೀನು ಹೆಂಡತಿ ತಹಸೀಲ್ದಾರ್ ಆಗ ದುಡ್ಡೆಲ್ಲ ಲೂಟಿ ಹೊಡಿತಾ ಇದ್ದೀ ಅಂತಕ್ಕಂಥ ಏನೋ ಆಧಾರ ಇಲ್ಲದೆ ಆಪಾದನೆಯನ್ನು ಮಾಡಿರ್ತಕ್ಕಂಥದ್ದು ಇವೆಲ್ಲ ಕೂಡ ನೋಡಿದ್ರೆ ಎಲ್ಲ ಮಾನಸಿಕವಾದಂಥ ಸ್ಥೀಮಿತವನ್ನು ಶಿವಲಿಂಗೇಗೌಡರು ಕಳ್ಕೊಂಡಿದ್ರು ಅಂತ ಅನ್ನಿಸ್ತದೆ ನಮಗೆ ಯಾಕಂದರೆ ನಾವು ಬಾವಿಯಲ್ಲಿ ಇದ್ದಿದ್ದರಿಂದ ಆ ಸಂದರ್ಭದಲ್ಲಿ ಅವ್ರು ಏನು ಬೈದರೂ ನಮಗೂ ಗೊತ್ತಾಗಲಿಲ್ಲ ಹೊರ್ಗಡೆ ಹೋಗಿ ಮಾಧ್ಯಮಗಳನ್ನ ನೋಡಿದ ಮೇಲೆ ಗೊತ್ತಾಗಿರ್ತಕ್ಕಂಥದ್ದು ಅದಾದಮೇಲೆ ಮಧ್ಯಾಹ್ನ ಮೇಲೆ ನಾವು ಕೂಡ ಸಾಕಷ್ಟು ಗಲಾಟೆಗಳನ್ನು ಕೂಡ ನಾವು ಮಾಡಿದ್ದೀವಿ ಸೊ ಅವ್ರಿಗೇನು ಅಂದರೆ ಮಂತ್ರಿ ಆಗ್ಬೇಕು ಅರ್ಜೆಂಟು ಆರ್ ಎಸ್ ಎಸ್ಸನ್ನು ಬೈದ್ರೆ ಮಂತ್ರಿ ಮಾಡ್ತಾರೆ ಅಂತೇಳಿ ಅವ್ರ ತಲೆಲ್ಲೈತೆ ಪ್ರಿಯಾಂಕಾ ಖರ್ಗೆ ಅವರು ಅದೇ ಆರ್ ಎಸ್ ಎಸ್ ಬೈದು ಬೈದು ಅವರು ಉಪಮುಖ್ಯಮಂತ್ರಿ ಆಗಬೇಕು ಸಿದ್ದರಾಮಯ್ಯರು ಆರ್ ಎಸ್ ಎನ್ ಬೈದು ಮುಖ್ಯಮಂತ್ರಿ ಕಂಟಿನ್ಯೂ ಆಗಬೇಕು ಸೊ ಈ ಥರದ್ದು ಈ ಥರದ್ದು ಅವರ ತಲೆಯಲ್ಲಿ ಬಂದಿರತಕ್ಕಂಥದ್ದು ಇದನ್ನು ನಾವು ಸಹಿಸೋಕ್ಕಾಗೋದಿಲ್ಲ ಆಗೋದಿಲ್ಲ ನಿನ್ನೆ ನಾವು ಅನ್ನ ಹೇಳಿದ್ದೀವಿ ಶಿವಲಿಂಗೇಗೌಡರಿಗೆ ನೀನು ಅವ್ರಿಗೇನ ಅಂದಾಗ ನಮಗೇನೋ ಅಂದಿತ್ತು ಅಂದರೆ ಅದು ಕತೆ ಬೇರೆ ಇರ್ತಾಯಿತ್ತು ಅಂತೇಳಿ ಮುಂದೆ ಅಂತೂ ಅವ್ರಿಗೆ ನಮ್ದು ಏನು ಬಡ್ಜೆಟ್ ಸೆಷನ್ ನಡೀತದೆ ಅವ್ರಿಗಂತೂ ಈಗ್ಗಮುಗ್ಗ ತಗೊತೀವಿ ಯಾಕಂದರೆ ನಾವು ಕ್ಷಮಾಪಣೆಯನ್ನು ಕೇಳೋಕ್ಕೂ ಬಿಡಲಿಲ್ಲ ತಗೊಂಬೇಡ್ರಿ ಕ್ಷಮಾಪಣೆ ಕೇಳಬೇಡ್ರಿ ರೆಕಾರ್ಡಲ್ಲಿ ಹಂಗೆ ಇರಲಿವೆಲ್ಲ ಅಂತೇಳಿ ಯಾಕಂದರೆ ನಾಳೆ ನಾವು ಮಾತಾಡಿದಾಗ ಸ್ಪೀಕರ್ ಏನು ಕ್ರಮ ತಗೊಳ್ತಾನೆ ಮಾಡಬೇಕಲ್ಲ ಸ್ಪೀಕರ್ ಗೊತ್ತು ಎಲ್ಲ ಕೇಳಿಸ್ಕೊಂಡವ್ರೆ ನಗ್ತಾರೆ ಅವ್ರು ಇದ್ದಾರೆ ಅದರ ಕಡೆಗೆ ಸ್ಪೀಕರು ಕೂಡ ಒಂದು ಸೈಡು ಇವತ್ತು ಮಾತಾಡಿರ್ತಕ್ಕಂಥದ್ದು ಅಷ್ಟೊಂದು ಸಮಂಜಸ ಅನಿಸಲಿಲ್ಲ ಅವ್ರು ಇಬ್ಬರೂ ನೋಡ್ಕೊಬೇಕು ಅವರು ಇಬ್ಬರು ಕೂಡ ಬ್ಯಾಲೆನ್ಸ್ ಮಾಡಬೇಕಾಗ್ತದೆ ಅದನ್ನು ಕೆಲಸ ಮಾಡಲಿಲ್ಲ ಶಿವಲಿಂಗೇಗೌಡರಿಗೆ ನಿನ್ನೆಯಿಂದ ಸೋಷಿಯಲ್ ಮೀಡ್ಯಾದಲ್ಲಿ ತಾವು ನೋಡಿದ್ದೀರಿ ಎಷ್ಟು ಚೆನ್ನಾಗಿ ಸಂಸ್ಕೃತದಲ್ಲಿ ಜನಗಳು ಅವರಿಗೆ ಚೀಮಾರಿಯನ್ನು ಆಗ್ತಾ ಇದ್ದಾರೆ ಅಂತೇಳಿ ಇದೆಲ್ಲ ಅವ್ರಿಗೆ ಬೇಕಾಗಿರಲಿಲ್ಲ ಅವರು ಮತ್ತು ಇವತ್ತು ಅವ್ರ ಕ್ಷೇತ್ರದಲ್ಲೂ ಕೂಡ ಪ್ರತಿಭಟನೆಗಳು ಛೀಮಾರಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದೇನೋ ಊರ ದಾರಿಯಲ್ಲೋಗ ಮಾರಿನ ಒಳಗಡೆ ಬಿಟ್ಕೊಂಡ್ರು ಅಂತೇಳಿ ಇವತ್ತು ಆರ್ ಎಸ್ ಎಸ್ ಬಗ್ಗೆ ಅವರು ಭಾಳ ಕೇವಲ ಟೀಕೆ ಮಾಡಿರ್ತಕ್ಕಂಥದ್ದು ಮುಂದಿನ ಆ ಪರಿಣಾಮ ಎದುರಿಸ್ತಾರೆ ಅಲ್ಲ ನಿನ್ನೆ ನಮ್ಮ ಸುನೀಲ್ ಅವರು ಕೂಡ ಅವರು ಹಿಂದೆ ಏನು ಮಾತಾಡಿದರು ಕಡದಿಂದ ತೆಗೆದವ್ರು ಹೇಳವ್ರೆ ಚಂಡ ಅಂತ ಹೇಳೋವನ್ನೇ ಇನ್ನೇನೋ ಬೈದಿರ್ತಕ್ಕಂಥ ಕೆಟ್ಟ ಕೆಡ್ದಾಗ ಬೈದಿರ್ತಕ್ಕಂಥದ್ದು ಅದೇನೋ ಅವರು ಅಭ್ಯಾಸ ಅಂತ ಕಾಣ್ತದೆ ಅದು ಅಧಿವೇಶನದಲ್ಲಿ ಮಾತಾಡಬಾರ್ದು ಈಗ ಉತ್ತರ ಕರ್ನಾಟಕದ ಜನ ಮಾತಾಡೋವಂಥ ಭಾಷೆ ಬೇರೆ ಇದೆ ಯಾರಾದರೂ ಒಳಗಡೆ ಮಾತಾಡ್ತಾರ ಅದು ಅವ್ರ ಹಳ್ಳಿಗಳಲ್ಲಿ ಮಾತಾಡ್ಕೊಂತಾರೆ ಸೊ ಇದು ಖಂಡಿತವಾಗೂ ಸರಿ ಇಲ್ಲ ಮುಖ್ಯಮಂತ್ರಿಗಳು ಅವ್ರಿಗೆ ಅಂಥವ್ರಿಗೆ ದಯವಿಟ್ಟು ನೀವು ಮಂತ್ರಿ ಸ್ಥಾನವನ್ನು ಕೊಡಬೇಡ್ರಿ ಕೊಟ್ಟರೆ ಅಂತಂದರೆ ಒಂದು ತಿಂಗಳು ಮಂತ್ರಿ ಸ್ಥಾನದಲ್ಲಿ ಇರೋಕ್ಕಾಗೋದಿಲ್ಲ ಯಾಕಂದರೆ ಬೈಯಕ್ಕೆ ಶುರು ಮಾಡ್ತಾನೆ ಇಡೀ ಸರ್ಕಾರಕ್ಕೆ ಮುಜುಗರ ಆಗ್ತದೆ ಈಗ ಎಲ್ಲಿಟ್ಟಿದ್ರು ಅಲ್ಲಿಟ್ಟಿರೋದು ಒಳ್ಳೇದು ಅದು ಹೇಳಿದೆ ನಾನು ಆಗಲೇ ಹೇಳಿದ್ದೀನಿ ಅವು ಮಾತಾಡಬಾರ್ದು ಅಂತ ಹೇಳಿದೆ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೂ ಅಧಿವೇಶನಕ್ಕೆ ಏನು ಸಂಬಂಧ ಐತಪ್ಪ ಈಗ ನಮ್ಮ ತಾಯಿ ನಮ್ಮ ಹೆಂಡತಿ ಎಲ್ಲರೂ ಇರ್ತಾರೆ ಅವ್ರ ಮನೇಲಿ ಅವ್ರು ಪಾಡ್ಗಿರ್ತಾರೆ ನಾ ಮಾಡೋಂಥ ತಪ್ಪು ಕೆಲಸ ಅವ್ರು ಹೆಂಗೆ ಹೊಣೆ ಆಗ್ತಾರೆ ಅದ್ರ ಕಡೆಗೆ ಹಂಗೇನಾಯ್ತವಾದ್ರೆ ತಹಶೀಲ್ದಾರ್ ಮಾಡಿತ್ತು ಅಂದರೆ ಆಯಿತು ಕೊಡು ಹಿಡ್ಕೊಡು ಅದನ್ನು ಬಿಟ್ಬಿಟ್ಟು ಬಾಯಿಗೆ ಬಂದಾಗ ಮಾತಾಡಿದ್ರೆ ನೀವೇ ಸತ್ಯ ಹರೀಶ್ ನೈಸ್ ಹಗರಣದಲ್ಲಿ ನೀನು ನನ್ನ ಜೊತೆಲಿ ಕಮಿಟಿ ಮೆಂಬರ್ ಆಗಿದೆ ನೈಸ್ನೆಲ್ಲ ಆಶೆ ಹೇಳ್ಬಿಡ್ತೀನಿ ಬೈಲ್ಗೆ ಹೇಳ್ಬಿಡ್ತೀನಿ ಅಂತೇಳಿ ನಾವು ಸಬ್ಮಿಟ್ ಮೇಲೆ ನಿಮ್ಮದೇ ಸರ್ಕಾರ ಬಂತು ಇವತ್ತುವರೆಗೂ ಸಬ್ಮಿಟ್ ಮಾಡಿಲ್ಲ ನೀನು ಎಲ್ಲೋಗ್ಬಿಡ್ತಾ ಅದು ಇದೆಲ್ಲ ಕೂಡ ಇವತ್ತುವರೆಗೂ ನಾನು ನೈಸಿಲ್ದ ಹೋರಾಟ ಮಾಡ್ತಾನೇ ಇದ್ದೀನಿ ನಾನು ಈ ಥರ ಎಲ್ಲಿಗೆ ಬೇಕೋ ಅಲ್ಲಿ ಬಣ್ಣ ಬದಲಾಯಿಸ ಅಂತ ಶಿವಲಿಂಗ್